Hello friends, welcome back to Ammu Gombe Fashion.
ಇವತ್ತೇನಪ್ಪ tailoring ಬಿಟ್ಬಿಟ್ಟು ಯಾವುದೋ ಎಣ್ಣೆ ಇಟ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾಳೆ ಅಂದ್ಕೊಂಬೇಡಿ. ಕೊಬ್ಬರಿ ಎಣ್ಣೆದು oil massage ತಮ್ಲೈನ್ ನೋಡಿದರೆ ಗೊತ್ತಾಗಿರುತ್ತೆ ನಿಮ್ಗೆ ಈಗಾಗಲೇ. oil massage ಮಾಡೋದಕ್ಕೆ ಹೇರ್ ಗ್ರೋತ್ಗೆ ಅಂತ ಒಂದು ಹೋಮ್ ರೆಮಿಡಿನೇ ತಂದಿದ್ದೀನಿ. ಕೊಬ್ಬರಿ ಎಣ್ಣೆ ಜೊತೆ ನೋಡಿ ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ, ಇದು essential oil, soul flower essential oil ಅಂತ ಇದು ಅಮೆಜಾನ್ನಲ್ಲಿ ಸಿಗುತ್ತೆ. ಒಂದು ಮೂರು ಸ್ಪೂನ್ ಕೊಬ್ಬರಿ ಎಣ್ಣೆ ಜೊತೆ ಇದನ್ನು ಒಂದು two three drops, three to four drops ಅದನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಆ ಥರ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಅದನ್ನು ಹೇರ್ಗೆ ಅಪ್ಲೈ ಮಾಡಬೇಕು. ನೋಡಿ, ಅದು ಎಸೆನ್ಷಿಯಲ್ ಆಯಿಲ್ ತುಂಬ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಇದರಿಂದ ತುಂಬ ಬೇಗನೆ ರಿಸಲ್ಟ್ ಸಿಗುತ್ತೆ. ಯೂಸ್ ಮಾಡಿ ನೀವು. ನೋಡಿ, ಇವಾಗ ಅದನ್ನು ಮಿಕ್ಸ್ ಮಾಡಿಕೊಂಡು ಆಯಿಲ್ಗೆ ಹೆಡ್ಗೆ ಹೇಗೆ ಅಪ್ಲೈ ಮಾಡಬೇಕು ಆಯಿಲ್ನ ಅನ್ನೋದನ್ನ ತೋರಿಸ್ಕೊಡ್ತೀನಿ. ಇವಾಗ ನಾನು ಒಂದು ಕಾಟನ್ ತೊಗೊಂಡು ಅದರಲ್ಲಿ ಆಯಿಲ್ನ ಡಿಪ್ ಮಾಡಿಕೊಂಡು ನೋಡಿ, ಹೀಗೆ ನೀಟಾಗಿ ಹೇರ್ನ ಹೇರ್ನ ಫಸ್ಟ್ ಕೂಮ್ ಮಾಡಿ ಬಿಟ್ಕೊಂಡಿರಿ, ಮಧ್ಯ ಮಧ್ಯೆ ಸಿಕ್ಕಿರಬಾರ್ದು. ನೋಡಿ, ಹೀಗೆ ಕಾಟನಲ್ಲಿ ಆಯಿಲ್ನ ಬುಡಕ್ಕೆ ಬುಡಕ್ಕೆ ಹೀಗೆ ಹಚ್ತಾ ಬರಬೇಕು ನೀಟಾಗಿ. ನೋಡಿ ಹೇಗೆ ಅಂದರೆ ಅವ್ರಿಗೆ ಹಣೆ ಮೇಲೆ ಹರಿಬೇಕು ಆಯಿಲ್, ಅಷ್ಟು ಅಷ್ಟು ಆಯಿಲ್ನ ನಾವು ತೊಗೊಂಡು ನೀಟಾಗಿ ಹೀಗೆ ಡಿಪ್ ಮಾಡ್ತಾ ಬರಬೇಕು. ನೋಡಿ, ಇವಾಗ ನಾನು ಬಕ್ಕೊತಾ ಇದ್ದೀನಲ್ಲ, ಹಾಗೆ ಹೇರ್ಸ್ನ ಡಿವೈಡ್ ಮಾಡಿಕೊಂಡು ನೀಟಾಗಿ ಹಚ್ಕೊತಾ ಬರಬೇಕು. ನಾನು ಸ್ವಲ್ಪ ದಿವಸದಿಂದ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್, ತುಂಬ ಒಳ್ಳೆ ರಿಸಲ್ಟ್ ಇದೆ. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಏನೂ ಅಲ್ಲ, ನಾವು ಯೂಸ್ ಮಾಡಿ ಒಂದು ಒಳ್ಳೆ ರಿಸಲ್ಟ್ ಬಂದಿರೋದಕ್ಕೆ ನಾನು ಇದನ್ನು ನಿಮಗೆ ಸಜೆಷನ್ ಮಾಡ್ತಾಯಿದ್ದೀನಿ. ಅದು ಬಂದು ನಿಮಗೆ ಅಮೆಜಾನ್ನಲ್ಲಿ ಸಿಗುತ್ತೆ ಎಸೆನ್ಷಿಯಲ್ ಆಯಿಲ್. ನೋಡಿ, ಹೀಗೆ ಈ ಕಡೆ ಫುಲ್ಲು ಹೆಡ್ಡು ಫುಲ್ಲು ಹೇರ್ಸ್ನ ಡಿವೈಡ್ ಮಾಡಿಕೊಂಡು ನೀಟಾಗಿ ಆಯಿಲ್ನ ಅಪ್ಲೈ ಮಾಡ್ಕೊಬೇಕು ನೀಟಾಗಿ. ಹಾಗೆ ಕಾಟನಲ್ಲೇ ಆ ಬುಡಕ್ಕೆ ಸ್ವಲ್ಪ ಹಿಂಗೆ ಒತ್ತಿ ಒತ್ತಿ ಮಾಡಬೇಕದು, ಬುಡಕ್ಕೆ ಹೀರ್ಕೊಬೇಕು ಆಯಿಲ್ ಅದು. ಸೊ ಹೀಗೆ ನೀಟಾಗಿ ಎಲ್ಲ ಅಪ್ಲೈ ಮಾಡಿದ್ಮೇಲೆ ಉಳಿದಿರೋ ಆಯಿಲ್ನೆಲ್ಲ ಫುಲ್ಲು ಹೇರ್ಗೆಲ್ಲ ಹಚ್ಚಬೇಕು. ಹೇರ್ಗೆ ಹಚ್ಬಿಟ್ಟು ನೀಟಾಗಿ ಇವಾಗ ನೋಡಿ, ಇವಾಗ ಫುಲ್ಲು ಆಯಿಲೆಲ್ಲ ಹಚ್ಚಾದಮೇಲೆ ನಾವು ಇವಾಗ ಮಸಾಜ್ ಕೊಡ್ತಾ ಬರಬೇಕು. ನೋಡಿ ಹೀಗೆ ಈ ಮಸಾಜಿಂದ ತುಂಬ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಯಾರಿಗೆ ತಲೆನೋವು ಇರಲಿ, ಟೆನ್ಷನ್ ಇರಲಿ, ಏನೇ ಇರಲಿ, ಇದು ಒಂದು oil massage ಮಾಡಿಸ್ಕೊಳ್ಳೋದ್ರಿಂದ ಎಲ್ಲರಿಗೂ ರಿಲ್ಯಾಕ್ಸ್ ಆಗುತ್ತೆ. ತುಂಬ ಒಂದು ಒಳ್ಳೆ ಬೆನಿಫಿಟ್ ಇದೆ. ನೀವೇನಿಲ್ಲ, ವೀಕ್ಲಿ ಟ್ವೈಸ್, ವಾರದಲ್ಲಿ ಎರಡು ದಿನ ಹೀಗೆ ಮಾಡ್ತಾ ಬನ್ನಿ, ನಿಮ್ಗೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಹೀಗೆ ನಿಧಾನಕ್ಕೆ ಹೆಡ್ ಮಸಾಜ್ ಕೊಡ್ತಾ ಬನ್ನಿ, ನಿಧಾನಕ್ಕೆ. ತುಂಬ ಪ್ರೆಷರ್ ಕೊಡಬೇಡಿ ಫ್ರೆಂಡ್, ತುಂಬ ಪ್ರೆಷರ್ ಕೊಟ್ಟೇನು ಹೆಡ್ ಮಸಾಜ್ ಮಾಡೋ ಅವಶ್ಯಕತೆ ಇಲ್ಲ. ಮೈಲ್ಡಾಗಿ ಈ ಥರ ನಿಧಾನಕ್ಕೆ ಹೆಡ್ ಮಸಾಜ್ ಕೊಡಿ. ಹೀಗೆ ನೀವು ವೀಕ್ಲಿ ಟ್ವೈಸ್ ಮಾಡಿ, ಏನಂದರೆ ಒಂದೆರಡು ದಿನ ಮಾಡಿ ಬಿಟ್ಬಿಡೋದಲ್ಲ, ಅಟ್ಲೀಸ್ಟು ನಿಮ್ಗೆ ಯಾವುದೇ ಒಂದು ರಿಸಲ್ಟ್, ಇವಾಗ ನಾವು ಏನೇ ಒಂದು ಹೊಸ ಪ್ರಾಡಕ್ಟ್ ಯೂಸ್ ಮಾಡ್ತಾಯಿದ್ದೀವಿ, ಅದರಿಂದ ರಿಸಲ್ಟ್ ಬೇಕು ಅಂದರೆ ತ್ರೀ ಟು ಸಿಕ್ಸ್ ಮಂತ್ಸ್ ಬೇಕಾಗೇ ಆಗುತ್ತೆ ಫ್ರೆಂಡ್ಸ್. ಎರಡು ದಿನ ನಾವು ಯೂಸ್ ಮಾಡಿಬಿಟ್ಟು ನೋಡಿ ರಿಸಲ್ಟ್ ಬರಲಿಲ್ಲ ಏನೂ ಇಲ್ಲ ಅನ್ನೋದಲ್ಲ, three to six months use ಮಾಡಿದ್ಮೇಲೆ ಅದರ ರಿಸಲ್ಟು ಗೊತ್ತಾಗೋದು. ನೋಡಿ ಹೀಗೆ ನೀಟಾಗಿ ಆಯಿಲ್ ಅಪ್ಲೈ ಮಾಡಿ ಮಸಾಜ್ ಮಾಡಬೇಕು. ಹಾಗೆ ಆಮೇಲೆ ಮಸಾಜ್ ಮಾಡೋದ್ರಿಂದ ನರ್ವ್ಸ್ ಎಲ್ಲ ಎಲ್ಲ ಲೂಸಾಗಿ ಸ್ವಲ್ಪ ಎಲ್ಲ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ. ಈ ಥರ ಮಸಾಜ್ ಕೊಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ ಹೆಡ್ಡಲ್ಲಿ. ನೋಡಿ ಹೀಗೆ ಒಂದ್ಸಲ ಹೇರೆಲ್ಲ ಹೀಗೆ ಉಲ್ಟಾ ಮಾಡಿ ಹೀಗೆ ಬುಡದಿಂದ ನೀಟಾಗಿ ಮಸಾಜ್ ಕೊಡಬೇಕು.
Sense of direction. Give me some time for introspection. 'Cause I need to keep on going. I need to keep on going. I need to be a forward thinker. Don't give me what I want, just give me what I need. I'd give anything, anything to be free. Don't give me what I want, just give me what
ನೋಡಿ ಹೇಗೆ ಅಂದರೆ ಆಯಿಲು ನೋಡಿ ಕೂದಲಿಗೆಲ್ಲ ತುಂಬ ಚೆನ್ನಾಗಿ ಕೊಡಬೇಕು. ಹಾಗೆ ನೆಕ್ಕು ಹಾಗೆ ಮಸಾಜ್ ಕೊಡೋದ್ರಿಂದ ಅವ್ರಿಗೂ ರಿಲ್ಯಾಕ್ಸ್ ಆಗುತ್ತೆ. ಆಯಿಲ್ ಸೋರ್ತಾ ಇರಬೇಕು ಫ್ರೆಂಡ್, ಅಷ್ಟು ಆಯಿಲ್ನ ಹಾಕಿ ಸುಮ್ಮನೆ ಒಂದು ಸ್ವಲ್ಪ ಹಚ್ಬಿಟ್ಟು ಇದು ಮಾಡಿಬಿಡೋದಲ್ಲ, ನೀಟಾಗಿ ಹೇರ್ಸ್ಗೆಲ್ಲ ನೀಟಾಗಿ ಆಯಿಲ್ ಅಪ್ಲೈ ಮಾಡಬೇಕು.
ಅವ್ರ ಗಣೆ ಮೇಲೆಲ್ಲ ಹರಿಬೇಕು ಆಯಿಲ್, ಅಷ್ಟು ಆಯಿಲ್ ಹಾಕಿನೇ ನೀಟಾಗಿ ಮಸಾಜ್ ಕೊಡಬೇಕು ನೋಡಿ. ಆ ಥರ ತಮ್ಮಲ್ಲಿ ಆ ಥರ ಪ್ರೆಷರ್ ಪಾಯಿಂಟ್ ಇರುತ್ತೆ, ಪ್ರೆಷರ್ ಪಾಯಿಂಟಲ್ಲಿ ನಾವು ಹಂಗೆ ಪ್ರೆಷರ್ ಕೊಡೋದ್ರಿಂದ ಅವ್ರಿಗೆ ಹೆಡ್ ಹೆಡ್ಡೇಕೆಲ್ಲ ತಲೆನೋವಿದ್ರೆ ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ತುಂಬ ಒಳ್ಳೆಯದು ಫ್ರೆಂಡ್ಸ್ ಇದು, ನಾವು ಮನೆಯಲ್ಲೇ ಮಾಡ್ಕೊಬೋದು. ಬಟ್ ಇದೇನೆಂದರೆ ನಾವು ನಮಗೆ ಮಾಡ್ಕೊಳ್ಳೋದಕ್ಕಿಂತ ಬೇರೆಯವರು ನಮಗೆ ಈ ಥರ oil massage ಕೊಡೋದ್ರಿಂದ ನಮಗೆ ತುಂಬ ರಿಲ್ಯಾಕ್ಸ್ ಆಗುತ್ತೆ. ಸ್ಟ್ಯಾಂಡ್ಗೆ ಹಾಕ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ, ಸ್ವಲ್ಪ ಫ್ರೇಮ್ ಚೇಂಜ್ ಆಗಿಬಿಟ್ಟಿದೆ, ಸಾರಿ. ಈ ಥರ ಎಲ್ಲ ಮೆತ್ತಗೆ ಹೊಡೀರಿ ಫ್ರೆಂಡ್ಸ್, ಜೋರಾಗಿ ಹೊಡಿಬೇಡಿ. ಅದು ನಾನು ಇದು ಮಾಡಿರೋದು ನಾನು ಮೆತ್ತಗೆನೇ ನೀಟಾಗಿ ಹೊಡೆದಿದ್ದೀನಿ, ಅದು ಕಾಣೋದಕ್ಕೆ ಜೋರಾಗಿ ಹೊಡೆದ್ಬಿಟ್ಟಿದ್ದಾಳೆ ಅನ್ನಿಸ್ಬೋದು. ನಿಧಾನಕ್ಕೆ ಹೊಡೆದು ಆ ಥರ ನಿಧಾನಕ್ಕೇ oil massage ಮಾಡಬೇಕು ನೋಡಿ. ಹೀಗೆ ಹೀಗೆ ನೀಟಾಗಿ ಮಸಾಜ್ ಆದಮೇಲೆ ಹೇರ್ನ ಕಟ್ಬಿಟ್ಟು ಒಂದು ಟೂ ಅವರ್ಸ್ ಬಿಟ್ಟು ಹೇರ್ ವಾಶ್ ಮಾಡ್ಕೊಳ್ಳಿ. ನೀವು ಯಾವ ಶಾಂಪು ಯೂಸ್ ಮಾಡ್ತೀರಾ ಅದರಲ್ಲಿ ಹೇರ್ ವಾಶ್ ಮಾಡ್ಕೊಳ್ಳಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯೂಸ್ ಮಾಡಿ ನೋಡಿ, ರಿಸಲ್ಟ್ ನೀವೇ ಆಮೇಲೆ ಕಮೆಂಟ್ ಮಾಡಿ ಹೇಳಿ. ಇಲ್ಲಿವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ thanks. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಆದಷ್ಟು ಶೇರ್ ಮಾಡಿ ವಿಡಿಯೋನ. Thank you so much.